ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ದ್ವಿಮುಖಿ ಪದಗಳ ಉದಾಹರಣೆಗಳನ್ನು ನೋಡೋಣ. ದ್ವಿಮುಖಿ ಪದಗಳು, ಜಾದು ಪದಗಳು: ಕನಕ, ನಯನ, ಗದಗ, ಕಿಟಕಿ, ಚಮಚ, ಜಲಜ, ಸಮೋಸ, ನೆಲಪಾಲನೆ, ಜಗಳಗಜ, ತ್ರಿಪುರಪುತ್ರಿ. ಕಟಕ, ನವವನ, ನಮನ, ಸರಸ, ವಿಕಟಕವಿ, ಸಮಾಸ, ಕಣಕ, ನವೀನ, ಕುಟುಕು, ನವಜೀವನ. ದ್ವಿಮುಖಿ ಪದಗಳು ಅಂದರೆ ಎಡದಿಂದ ಬಲಕ್ಕೆ ಓದಿದ್ರು, ಬಲದಿಂದ ಎಡಕ್ಕೆ ಓದಿದ್ರು ಒಂದೇ ಪದ ಇರುತ್ತೆ, ಒಂದೇ ಅಕ್ಷರಗಳು, ಒಂದೇ ಮೀನಿಂಗ್ ಕೊಡುತ್ತೆ. ಗಂಗಾ, ಮಲಯಾಳಮ, ಗುಡುಗು, ಮುಲಾಮು, ಕುಲುಕು, ನಳಿನ, ಗುನುಗು, ಸುರರಸು, ರಿಪೇರಿ, ಪಂಪ. ಮಧ್ಯಮ, ನರ್ತನ, ಕಾರ್ತಿಕ, ಟೊಮೆಟೊ, ಲಕುಮಿಕುಲ, ಕಲಿಕ, ಸಿಕ್ಕಿಸಿ, ಸುತ್ತಿಸು, ಸಿದ್ಧಿಸು, ಮಹಿಮ. ನೋಡಿ ಹೇಗೆ ನಾವು ಎಡದಿಂದ ಬಲಕ್ಕೂ ಬಲದಿಂದ ಎಡಕ್ಕೂ ಓದಿದ್ರು ಒಂದೇ ಪದ ಇರುತ್ತೆ. ದುಡಿದು, ತಳಿತ, ಶಕ್ತೀಶ, ರುದ್ರರು, ನಮ್ಮಮ್ಮನ, ನವಯೌವನ, ಯಮಮಯ, ಸದಾದಾಸ, ರಾಯರ, ಬಾಗಿಬ. ಎಷ್ಟು ದ್ವಿಮುಖಿ ಪದಗಳಿದೆ ಅಲ್ವಾ? ಇನ್ನೂ ಬೇಕಾದಷ್ಟು ದ್ವಿಮುಖಿ ಪದಗಳು ಇದೆ. ನಿಮಗೆ ತಿಳಿದ ದ್ವಿಮುಖಿ ಪದಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.